Cold bones. Yeah, that's my.
Hello friends, ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ಇವತ್ತು ನಿನ್ನೆ ಚಿತ್ರನಟ ದ್ವಾರಕೀಶ್ ಅವರು ವಿಧಿವಶರಾಗಿದ್ದಾರೆ. ಹಾಗಾಗಿ ಅವರಿಗೆ ಭಗವಂತ ಸ್ವರ್ಗವನ್ನು ಕರುಣಿಸಲಿ, ಜೊತೆಗೆ ಅವ್ರ ಮನೆಯವ್ರಿಗೆಲ್ಲ ಆ ದುಃಖವನ್ನು ಭರಿಸುವಂಥ ಶಕ್ತಿನ ಕೊಡಲಿ ಅಂತ ಕೇಳ್ಕೊತಾ, ದ್ವಾರಕೀಶ್ರವರು ಹಲವಾರು ಹಳೆ ಚಿತ್ರಗಳು ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ. ಅವ್ರು ತುಂಬ ಜನ ರಾಜ್ಕುಮಾರ್ ಅವ್ರ ಜೊತೆ, ಮತ್ತು ಅಂಬರೀಷ್ ಅವ್ರ ಜೊತೆ, ಪ್ರಭಾಕರ್ ಅವ್ರ ಜೊತೆ, ಶಂಕರ್ ನಾಗ್ ಅವ್ರ ಜೊತೆ ಸುಮಾರು ಸಿನಿಮಾಗಳನ್ನ ದ್ವಾರಕೀಶ್ ಅವ್ರು ಮಾಡಿದ್ದಾರೆ. ಜೊತೆಗೆ ಅವರು ಬರೀ ನಟರು ಮಾತ್ರ ಅಲ್ಲ, ಪ್ರೊಡ್ಯೂಸರು ಕೂಡ ಹೌದು. ಮೇಯರ್ ಮುತ್ತಣ್ಣ ಮತ್ತು ಇನ್ನು ಯಾವ್ಯಾವ ಸುಮಾರು ರಾಜ್ಕುಮಾರ್ ಅವರು ಸಂಬಂಧಪಟ್ಟಿರೋಂಗೆ ಇದು ಮಾಡಿದ್ದಾರೆ. ಇತ್ತೀಚೆಗೆ ಅವ್ರದ್ದು ಹೊಸದು ಅಂದರೆ ಈಗಿಂದಲ್ಲ, ವಿಷ್ಣುವರ್ಧನ್ ಅವರು ಇದ್ದಾಗ ಆಪ್ತ ಮಿತ್ರ ಏನು ಬಂತು, ಆಪ್ತ ಮಿತ್ರನೂ ಕೂಡ ಅವರೇನೆ ಪ್ರೊಡ್ಯೂಸ್ ಮಾಡಿದ್ದು. ಇನ್ನೂ ಹಲವಾರು ಸಿನಿಮಾಗಳನ್ನ ಅವ್ರು ಪ್ರೊಡ್ಯೂಸ್ ಮಾಡಿದ್ದಾರೆ. ಹೊಸಬ್ರದ್ದು ಈ ಇತ್ತೀಚೆಗೆ ಬಂದಂಥ ಹೊಸಬ್ರುಗಳದು ಸುಮಾರು ಪ್ರೊಡ್ಯೂಸ್ ಮಾಡಿದ್ರು. ಬಟ್ ಹಾಗಾಗಿ ಅವರು ಸ್ವಲ್ಪ ದುಡ್ಡನ್ನು ಕೂಡ ಕಳ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಪ್ರೊಡ್ಯೂಸರ್ ಆಗಿ ಒಂದೊಂದು ಸಿನಿಮಾದಲ್ಲಿ ಬಂದಿತ್ತು ದುಡ್ಡು, ಒಂದೊಂದು ಸಿನಿಮಾದಲ್ಲಿ ಸಕ್ಸಸ್ ಆಗಿದ್ರು. ಬಟ್ ಇನ್ನು ಕೆಲವು ಸಿನಿಮಾಗಳಲ್ಲಿ ಅದು ಫೇಲ್ಯೂರ್ ಆಗಿ ಅವ್ರಿಗೆ ಲಾಸು ಕೂಡ ಆಗಿತ್ತು. ಜೊತೆಗೆ ಅವರು ವಯಸ್ಸಾದ ಮೇಲೆ ಅದನ್ನ ಅವ್ರನ್ನ ಮನೇಲೇ ಇದು ಮಾಡಿ ಅವ್ರ ಮಗನೂ ಕೂಡ ಪ್ರೊಡ್ಯೂಸಿಂಗ್ ಇಳ್ದ, ಅವ್ರದ್ದು ಕೂಡ ಅದೇ ಕೆಲಸ ಆಯಿತು. ಯಾವ ಸಿನಿಮಾಗಳು ಅಂತ ಗೆಲುವಿನ ನಿರೀಕ್ಷೆ ಮೂಡಿಸಲಿಲ್ಲ. ಅವರು ದೊಡ್ಡ ದೊಡ್ಡ ಹೀರೋಗಳನ್ನ ಹಾಕಂತ ತೆಗೆದ್ರು. ಬಟ್ ದೊಡ್ಡ ದೊಡ್ಡ ಹೀರೋಗಳು ಹಾಕಂತ ತೆಗೆದ್ರು ಕೂಡ ಏನಾಯ್ತೋ ಗೊತ್ತಿಲ್ಲ. ಅದು ಕೆಲವೊಬ್ರದ್ದು ಏನಪ್ಪ ಅಂತಂದರೆ, ಕೆಲವೊಂದು ಒಂದು ಟೈಮ್ ಪೀರಿಯಡ್ವರೆಗೂ ಮಾತ್ರನೇ ಅದು ಸಕ್ಸಸ್ ಆಗೋದು, ಅದಾದ್ಮೇಲೆ ಅದಾಗಲ್ಲ. ಅಂಥ ಟೈಮ್ಗಳಲ್ಲಿ ನಾವೇನು ಮಾಡಬೇಕು ಅಂದರೆ, ಸಕ್ಸಸ್ ಆಗಿಲ್ಲ ಅಂತ ಒಂದು ಯಾವಾಗ ಗೊತ್ತಾಯ್ತು ಆವಾಗ ನಾವು ಸೈಲೆಂಟ್ ಆಗ್ಬಿಡೋದು ಒಳ್ಳೇದು. ಬಟ್ ಅವರು ಆ ಥರ ಮಾಡಲಿಲ್ಲ. ಒಂದು ಫೇಲ್ಯೂರ್ ಆಯಿತು, ಬಟ್ ಬಿಡಬಾರ್ದು ಅಂತ ಅಂದ್ಬಿಟ್ಟು ಕಂಟಿನ್ಯೂ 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 ಆಗಿ ಮಾಡಿದ್ರು. ಇತ್ತೀಚೆಗೆ ಅವರು ಇದ್ದಂಥ ಸ್ವಂತ ಮನೆಯನ್ನು ಮಾರ್ಕೊಂಡಿದ್ರು. ಯಾರು ದ್ವಾರಕೀಶ್ ಅವರು ಮಾರ್ಕೊಂಡು ಬೇರೆ ಇನ್ನೊಂದು ಕಡೆ ಸ್ವಂತ ಜಾಗನ ತಗೊಂಡು ಈಗ ಅಲ್ಲೇನೆ ಅವ್ರು ಇರೋದು. ಅದು ಸ್ವಂತ ಜಾಗನೇ ತಗೊಂಡಿರೋದು ಕೂಡ. ಏನೋ ಸ್ವಲ್ಪ ಸಾಲ ಇದ್ದದ್ರಿಂದ ಅದನ್ನ ಮಾರಿ ಅದರಿಂದ ಅರ್ಧ ಅಮೌಂಟಲ್ಲಿ ಸಾಲ ತೀರಿಸಿ ಇನ್ನು ಉಳಿದಂಥ ಅರ್ಧ ಅಮೌಂಟಲ್ಲಿ ಬೇರೆ ಕಡೆ ಜಾಗನ ತಗೊಂಡಿದ್ರು, ಸ್ವಂತ ಜಾಗನೇ. ಜೊತೆಗೆ ಈಗ ಇತ್ತೀಚೆಗೆ ನಿನ್ನೆ ಅವರು ಹೃದಯಾಘಾತ ಆಗಿದೆ. ಅಂದರೆ ಅವ್ರಿಗೂ ಸುಮಾರು 72-73 ವರ್ಷ ಆಗಿರ್ಬೋದೇನೋ. ಹೃದಯಾಘಾತ ಆಗಿ ಅವರು ತೀರ್ಕೊಂಡಿದ್ದಾರೆ. ಇವತ್ತು ಅವರ ಅಂತಿಮ ಸಂಸ್ಕಾರ ನೆರವೇರುತ್ತೆ.
ಅವ್ರದ್ದು ರವೀಂದ್ರ ಕಲಾಕ್ಷೇತ್ರ ಏನಿದೆ, ಆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಇವತ್ತು ಅವ್ರ ಅಂತಿಮ ದರ್ಶನಕ್ಕೆ ಇಟ್ಟಿದ್ದಾರೆ. ಅಲ್ಲಿ ಹೋಗಿ ಯಾರು ಬೇಕಾದ್ರೂ ಅವ್ರ ಅಂತಿಮ ದರ್ಶನ ಪಡ್ಕೋಬೋದು. ಜೊತೆಗೆ ಅದಾದ್ಮೇಲೆ ಸಾಯಂಕಾಲದ ಹೊತ್ತಿಗೆ ಜನ ನೋಡ್ಕೊಂಡು ಅವರು ಯಾವ ಟೈಮ್ಗೆ ಆಗುತ್ತೆ ಆ ಟೈಮ್ಗೆ ಮತ್ತೆ ತಗೊಂಡೋಗಿ ರವೀಂದ್ರ ಕಲಾಕ್ಷೇತ್ರದಿಂದ ಅವ್ರ ವಿಧಿವಿಧಾನನ ಮುಗಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಬ್ಬ ಮೇರು ನಟ, ಕನ್ನಡ ಚಿತ್ರರಂಗದ ಒಬ್ಬ ಮೇರು ನಟ, ಪ್ರಚಂಡ ಕುಳ್ಳ ಅಂತಲೇ ಪ್ರಸಿದ್ಧಿಯಾಗಿದ್ದವರು, ಮತ್ತು ಧೈರ್ಯವಂತ, ದೊಡ್ಡ ದೊಡ್ಡ ಸಿನಿಮಾ ಕಲಾವಿದರನ್ನೇ ಹಾಕೊಂಡು ಸಿನಿಮಾ ಮಾಡಿದಂಥವ್ರು, ಪ್ರೊಡ್ಯೂಸ್ ಮಾಡಿದಂಥವ್ರು, ಮತ್ತು ನಿರ್ದೇಶನ ಕೂಡ ಮಾಡಿದಂಥವ್ರು. ಅವ್ರ ಮಕ್ಕಳಿಗೆ ಅವ್ರು ನಿರ್ದೇಶನನೂ ಮಾಡಿದ್ರು, ಬೇರೆಯವ್ರಿಗೂ ನಿರ್ದೇಶನ ಮಾಡಿದ್ರು. ಎಲ್ಲ ರಂಗದಲ್ಲೂ ಪ್ರೊಡ್ಯೂಸು ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ, ಆ್ಯಕ್ಟಿಂಗ್ ಮಾಡಿದ್ದಾರೆ, ಸ್ಟೋರಿ ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ಮಾಡಿ ಎಲ್ಲ A to Z ಯಾವ್ಯಾವ್ದು ಮಾಡ್ಬೋದು ಸಿನಿಮಾ ರಂಗದಲ್ಲಿ ಎಲ್ಲನೂ ಕೂಡ ಮಾಡಿ ಅವರ ಟೈಮ್ನ ಮುಗಿಸ್ಕೊಂಡು, ಅವ್ರ ಎರಾನ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕೆ ತುಂಬ thanks.